Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಇತ್ತೀಚೆಗೆ ಬೆಳಗ್ಗೆ ಬೇಗ ಬೆಳಕಾಗಲ್ಲ ಅಲ್ಲ, 6, 6:20 ಆದರೂ ಕೂಡ ಸ್ವಲ್ಪ ಹಂಗೆ ಕತ್ತಲೆ ಇದ್ದೇ ಇರುತ್ತೆ. ನಾನಿವತ್ತು ಟೈಮ್ ಆಗಿಲ್ಲ ಟೈಮ್ ಆಗಿಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಯೋಗ ಎಲ್ಲ ಮುಗಿಸ್ಕೊಂಡ ನೋಡಿದ್ರೆ 6:10 ಆಗೋಗ್ಬಿಟ್ಟಿದೆ. ಕತ್ತಲೆ ಇತ್ತಲ್ಲ, ಹಂಗಾಗಿ ನನಗೆ ಬೇಗ ಗೊತ್ತೇ ಆಗಲಿಲ್ಲ. ಇನ್ನು ನಿನ್ನೆ ಒಂದು ಮ್ಯಾಟ್ನ ಆರ್ಡರ್ ಮಾಡಿದ್ದೆ, ಡೈನಿಂಗ್ ಟೇಬಲ್ ಮೇಲೆ ಹಾಕ್ಲಿಕ್ಕಿರ್ಬೋದು ಅಥವಾ ಆ ಕಾರ್ನರ್ ಟೇಬಲ್ ಮೇಲೆ ಹಾಕಲಿಕ್ಕೆ, ಇಲ್ಲಾಂದರೆ ನನಗೆ ವಿಡಿಯೋ ಮಾಡಲಿಕ್ಕೆಲ್ಲ ಬೇಕಾಗತ್ತಲ್ಲ, ಹಾಗಾಗಿ ಒಂದೇ ಒಂದು ಆರ್ಡರ್ ಮಾಡ್ಕೊಳ್ಳೋಣ, ವಿಡಿಯೋ ಮಾಡಲಿಕ್ಕೆ ಬೇಕಾಗತ್ತೆ ಅಂಥೇಳಿ ಆರ್ಡರ್ ಮಾಡಿದ್ದೆ. ಅದು ಎರಡು ಬಂದುಬಿಟ್ಟಿದೆ. ಕ್ವಾಲಿಟಿ ಚೆನ್ನಾಗಿತ್ತು, ಹಾಗಾಗಿ ತೋರಿಸ್ದೆ. ಡೈನಿಂಗ್ ಟೇಬಲ್ ಮೇಲೆ ಹಾಕ್ಲಿಕ್ಕಾದರೆ 4 ಮಾಡ್ಕೊಳ್ಬೋದು, ಚೆನ್ನಾಗಿದೆ ಒಂಥರ. ಇನ್ನು ಅದ್ರ ಜೊತೆಗೆ ಒಂದು ಸ್ಮಾಲ್ ಸ್ಮಾಲ್ ಕಪ್ಸ್ ಬರುತ್ತೆ ನೋಡಿ, ಅದನ್ನು ಕೂಡ ಆರ್ಡರ್ ಮಾಡಿದ್ದೆ. ಇದು ಗ್ಲಾಸ್ದು 6 ಪೀಸ್ ಏನೋ ಬಂದಿತ್ತು. ಎರಡರದ್ದು ಕ್ವಾಲಿಟಿ ಚೆನ್ನಾಗಿದೆ, ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಪುಟ್ ಪುಟಾಣಿ ಆ ಕಪ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಈ ವಿಡಿಯೋ ಮಾಡೋ ಸಮಯದಲ್ಲೆಲ್ಲ ಯಾವಾಗಲೂ ದೊಡ್ಡ ದೊಡ್ಡ ಕಪ್ಸ್ನ ತೊಗೊಳ್ತಾ ಇರ್ತೀನಿ. ಒಂಚೂರು ಕ್ವಾಂಟಿಟಿ ಜಾಸ್ತಿನೇ ಆಗೋಗ್ಬಿಡುತ್ತೆ, 3 ಜನಕ್ಕೆ ಆಗೋ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಇನ್ಮೇಲೆ ಚಿಕ್ಕ ಚಿಕ್ಕ ಕಪ್ಸ್ನ ತೊಗೊಳ್ಳೋಣ, ಆವಾಗ ಸರಿ ಹೋಗುತ್ತೆ ಅಂತೇಳಿ ಇತ್ತೀಚೆಗೆ ಒಂದೊಂದೇ ಒಂದೊಂದೇ ತೊಗೊಳ್ತಾ ಇದ್ದೀನಿ. ಇನ್ನು ಈ ಮ್ಯಾಟ್ನ ಇಲ್ಲಿ ಕಿಚನಲ್ಲಿ ಇಟ್ಟು ನೋಡ್ತಿದ್ದೆ, ಚೆನ್ನಾಗಿ ಕಾಣಿಸುತ್ತಾ ಏನು ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಯೆಲ್ಲೋ ಕಲರ್ ಮಿಕ್ಸಲ್ಲಿತ್ತು, ಹಾಗಾಗಿ ನಂಗೆ ವಿಡಿಯೋಗೆ ಚೆನ್ನಾಗಿ ಕಾಣುತ್ತಾ ಇಲ್ವಾ ಅಂತ ಡೌಟ್ ಇತ್ತು. ಅದಕ್ಕೆ ಒಂದು ಸಲ ಚೆಕ್ ಮಾಡಿಬಿಡೋಣ ಅಂತೇಳಿ ಚೆಕ್ ಮಾಡಿದೆ. ಇನ್ನಿವತ್ತು ಜೀರಿಗೆ ಕಷಾಯನ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಕೆಲವೊಮ್ಮೆ ಏನಾಗುತ್ತೆ ಅಂತ ಅಂದರೆ ಗ್ಯಾಸ್ ಪೇನ್ ಬರುತ್ತೆ. ಅಂದರೆ ಈ ಶೋಲ್ಡರ್ ಹತ್ರ, ಚೆಸ್ಟ್ ಹತ್ರ, ಇಲ್ಲಾಂದರೆ ಬೆನ್ನಲ್ಲಿರ್ಬೋದು, ಕಾಲಲ್ಲಿರ್ಬೋದು, ಒಂಥರ ಹಿಡ್ಕೊಂಡಂಗೆ ಆಗ್ತಾ ಇರುತ್ತೆ. ಉಸಿರಾಡ್ಲಿಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಹಿಂಗೆ ಆಗ್ತಾ ಇರುತ್ತೆ. ಅದು ನಮಗೆ ಗೊತ್ತಾಗುತ್ತೆ, ಅಯ್ಯೋ ಗ್ಯಾಸ್ ಇಟ್ಕೊಂಡ್ಬಿಟ್ಟಿದೆ ಅನ್ನಿಸ್ತಾ ಇದೆಪ್ಪ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆ ಸಮಯದಲ್ಲಿ ನಾವು ಈ ಜೀರಿಗೆ ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ಒಂದು 20ರಿಂದ 25 ನಿಮಿಷಕ್ಕೆ ರಿಲೀಫ್ ಸಿಕ್ಕೋಗ್ಬಿಡುತ್ತೆ. ಇದೇನೆಂದರೆ 1 ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸೋಂಪು. ಮೊದಲು ಅದನ್ನು ಹುರ್ಕೊಳ್ಬೇಕು. ಹುರ್ಕೊಂಡಿದ್ದಾದಮೇಲೆ 1 ಗ್ಲಾಸ್ ನೀರಿಗೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. 1 ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಂಡು ನಾವು ಕುಡಿಬೋದು. ಬೇಕಿದ್ದರೆ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ಬೆಲ್ಲ ಏನೋ ಬೇಡ ಅಂತ ಅಂದರೆ ಹಂಗೆ ಹಿಂಗೆ ಮಾಡ್ಕೊಂಡು ಕುಡಿಬೋದು, ಬೇಗನೆ ರಿಲೀಫ್ ಸಿಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಕೆಲವೊಮ್ಮೆ ಗ್ಯಾಸಿಗೆ ಇಟ್ಕೊಂಡಿರುತ್ತೆ, ಕೆಲವೊಮ್ಮೆ ಬೇರೆ ತೊಂದರೆ ಆದರೂ ಕೂಡ ಹಂಗಾಗಿರುತ್ತೆ. ಆ ಸಮಯದಲ್ಲಿ ಹಾಸ್ಪಿಟ್ಲಿಗೆ ಹೋಗಲೇಬೇಕು. ಮನೇಲಿ ಆ ಥರ ಆದ ತಕ್ಷಣ ಏನು ಮಾಡ್ಕೊಳೋದು ಅಂದರೆ ನಾವು ಈ ಥರ ಕಷಾಯನ ಮಾಡ್ಕೊಳ್ಬೋದು. ನನಗೂ ಕೂಡ ಸಾಮಾನ್ಯವಾಗಿ ಗ್ಯಾಸ್ ಜಾಸ್ತಿ ಆದಾಗ ಹಂಗಾಗುತ್ತೆ, ಆವಾಗ ನಾನು ಇದೇ ಕಷಾಯನ ಮಾಡ್ಕೊಳ್ಳೋದು.
ಕೆಲವೊಬ್ಬರಿಗೆ ಈ ಗ್ಯಾಸ್ ಯಾವಾಗಲೂ ಇದ್ದೇ ಇರುತ್ತೆ, ಅವ್ರಿಗೆ ಬೇಗನೆ ಗ್ಯಾಸ್ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ. ಅವರು ಏನು ಅಂತ ಅಂದರೆ ಸ್ವಲ್ಪ ಕಾಬೂಲ್ ಕಡಲೆ, ರಾಜ್ಮಾ, ಬಟಾಣಿ ಮತ್ತು ಹೂಕೋಸು, ಎಲೆಕೋಸು ಬರುತ್ತಲ್ಲ ಅದು, ಆಲೂಗಡ್ಡೆ, ಇದನ್ನೆಲ್ಲ ಸ್ವಲ್ಪ ಲಘುವಾಗಿ ತೊಗೊಳ್ಬೇಕು, ಅಂದರೆ ಕಡಿಮೆ ತೊಗೊಳ್ಬೇಕು. ಬೇಕಿದ್ದರೆ ಪರೀಕ್ಷೆ ಮಾಡಿ ನೋಡಿ, ಯಾರು ಗ್ಯಾಸ್ ಪ್ರಾಬ್ಲಮ್ ಇರುತ್ತೆ ಅವರು ಇದನ್ನೆಲ್ಲ ಏನಾದರೂ ಜಾಸ್ತಿ ತೊಗೊಂಡ್ಬಿಟ್ರೆ ನಮಗೆ ಪಟ್ಟಂತ ಗ್ಯಾಸ್ ಜಾಸ್ತಿ ಆಗೋಗ್ಬಿಡುತ್ತೆ, ಇಲ್ಲ ಮಾರನೇ ಬೆಳಗ್ಗೆನೂ ಜಾಸ್ತಿ ಆಗುತ್ತೆ. ಜೊತೆಗೆ ತೊಗರಿಬೇಳೆನೂ ಅಷ್ಟೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೊಗೊಳ್ಬೇಕು. ಇದನ್ನೆಲ್ಲ ಏನು ಅಂದರೆ ತಗೊಳ್ಳೇಬಾರ್ದು, ನಾವು ತಿನ್ನಲೇಬಾರ್ದು ಅಂತ ಅಲ್ಲ, ಸ್ವಲ್ಪ ಹಿತಮಿತವಾಗಿ ತೊಗೊಳ್ಬೇಕು. ಅದ್ರ ಬದಲು ನಾವು ಬೇರೆ ತರಕಾರಿ, ಬೇರೆ ಕಾಳುಗಳನ್ನ ತೊಗೊಳ್ಬೋದು ಅಲ್ವಾ. ಎಲ್ಲನೂ ಒಟ್ಟಿನಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ನಮ್ಮ ದೇಹ ಹೆಂಗೆ ಅಂದರೆ ಬೇಗ ಎಲ್ಲನೂ ಕಂಡುಹಿಡ್ಕೊಂಡ್ಬಿಡುತ್ತೆ. ನಮಗೆ ಗೊತ್ತಾಗುತ್ತೆ ನಮ್ಗೆ ಇದನ್ನು ತಿಂದರೆ ಹಿಂಗೆ ಆಗ್ತಾಯಿದೆ, ಅದಾಗಲ್ಲ ಅಂತ ಹೇಳ್ಬಿಟ್ಟು. ಆದರೆ ನಾವೇನು ಮಾಡ್ತೀವಿ, ಅದಾಗಲ್ಲ ಅಂತ ಗೊತ್ತಿದ್ರೂ ಕೂಡ ಅದನ್ನೇ ತಿಂತೀವಿ. ಅಯ್ಯೋ ಒಂದು ಮಾತ್ರೆ ತೊಗೊಂಡ್ರೆ ಸರಿ ಹೋಗೋಗ್ಬಿಡುತ್ತೆ, ತಿನ್ಬಿಡೋಣ ಬಾಯಿ ಚಪ್ಪಲ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ ನಮ್ಮ ದೇಹಕ್ಕೆ ಏನು ಸರಿಯಾಗುತ್ತೆ ಅದನ್ನು ಮಾತ್ರ ತೊಗೊಂಡ್ರೆ ಆದಷ್ಟು ಒಳ್ಳೆಯದು. ಒಬ್ಬೊಬ್ಬರು ದೇಹದ ಸ್ಥಿತಿ ಒಂದೊಂದು ಥರ ಇರುತ್ತೆ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದರಲ್ಲೂ ಈ ಗ್ಯಾಸ್ ಪ್ರಾಬ್ಲಮ್ ಇರೋರು ಮಾತ್ರ ಆದಷ್ಟು ಈ ತರಕಾರಿ ಕಾಳುಗಳನ್ನೆಲ್ಲ ಕಡಿಮೆ ಮಾಡಿ ಬೇರೆ ತರಕಾರಿ ಬೇರೆ ಕಾಳುಗಳನ್ನ ತಗೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಜೀರಿಗೆ ಕಷಾಯ ಕೂಡ ಅಷ್ಟೇ ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ಇನ್ನು ನಾನಿವಾಗ ತಿಂಡಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿನೇ ಡಬಲ್ ಬೀನ್ಸ್ನ ನೆನೆಸಿಟ್ಟಿದ್ದೆ, ಅದನ್ನು ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಇನ್ನು ಆ ಕಿನೋವನ್ನು ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಕುಕ್ಕರ್ಗೆ ಹಾಕಿದ್ದೀನಿ. ಯಾಕಂದರೆ ಅದು ಬೇಗ ಬೇಯಲ್ಲ, ಸುಮಾರು ಒಂದು 3/4 ಗಂಟೆ ಟೈಮ್ ತೊಗೊಳುತ್ತೆ. ಕುಕ್ಕರ್ಗೆ ಹಾಕ್ಬಿಟ್ರೆ ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಒಂದೆರಡು ವಿಷಲ್ ತೆಗೆಸ್ತಿದ್ದೀನಿ. ಇನ್ನು ಅದೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ತರಕಾರಿಗೆಲ್ಲ ಹೆಚ್ಚಿಟ್ಕೊಂಡ್ಬಿಟ್ರೆ ಪಟ ಪಟ ಅಂತ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು ಬಿಡ್ಬೋದು ಅಂತೇಳಿ ತರಕಾರಿನೂ ಕೂಡ ಹೆಚ್ಕೊತಾ ಇದ್ದೀನಿ. ಇವತ್ತು ಬಾಳೆಕಾಯಲ್ಲಿ ಒಂದು ಹೊಸ ಡಿಶ್ನ ತೋರಿಸ್ತಾ ಇದ್ದೀನಿ, ಮಿಸ್ ಮಾಡದೆ ಆ ರೆಸಿಪಿನ ನೋಡ್ಕೊಳ್ಳಿ, ಮನೇಲಿ ಟ್ರೈ ಮಾಡಿ. ಯಾರಿಗೆ ಗ್ಯಾಸ್ ಪ್ರಾಬ್ಲಮ್ ಇದ್ದು ಆಲೂಗಡ್ಡೆನ ತಿನ್ನಲ್ಲ, ನಮಗೆ ಆಲೂಗಡ್ಡೆ ಪಲ್ಯ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅನ್ನೋರು ಈ ಬಾಳೆಕಾಯಿ ಪಲ್ಯನ ಟ್ರೈ ಮಾಡ್ಬೋದು. ಹಾಗಾಗಿ ಈ ರೆಸಿಪಿನ ನೋಡ್ಕೊಳ್ಳಿ. ಇನ್ನು ಡಬಲ್ ಬೀನ್ಸ್ನ ನಾನು ಸ್ಟೀಮ್ ಮಾಡ್ಲಿಕ್ಕೆ ಇಟ್ಟಿದ್ದೆ ಅಲ್ವಾ, ಅದೊಂದು 80 ಭಾಗ ಬೆಂದಿದ್ದೆ. ಇವಾಗ ನಾನು ತೊಂಡೆಕಾಯಿನ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಒಟ್ಟಿಗೆ ಇಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ತರಕಾರಿ ಓವರ್ ಕುಕ್ ಆಗಿಬಿಡುತ್ತೆ. ಕಾಳು ಸ್ವಲ್ಪ ನಿಧಾನಕ್ಕೆ ಬೇಯೋದ್ರಿಂದ ಕಾಳಿನ ಜೊತೆಗೆ ತರಕಾರಿ ಸೇರಿಸಿ ಸ್ಟೀಮ್ ಮಾಡಿಬಿಟ್ರೆ ತರಕಾರಿ ಎಲ್ಲ ಓವರ್ ಕುಕ್ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ಕಾಳು ಒಂದು 80 ಭಾಗ ಬೆಂದಿದೆ ಅನ್ನೋ ಸಮಯದಲ್ಲಿ ತರಕಾರಿನ ಸೇರಿಸ್ಕೊಂಡು ಎರಡೂ ಒಟ್ಟಿಗೆ ಇನ್ನೊಂದು ಸಲ ಸ್ಟೀಮ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗ ಎರಡೂ ಕೂಡ ಸರಿಯಾಗಿ ಬೇಯ್ಕೊಳ್ಳುತ್ತೆ. ಇನ್ನು ಬಾಳೆಕಾಯ್ದು ಒಂದು ಹೊಸ ಡಿಶ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನು 2 ಬಾಳೆಕಾಯಿನ ಮಧ್ಯೆ ಕಟ್ ಮಾಡಿಬಿಟ್ಟು ಬಿಸಿನೀರಿಗೆ ಹಾಕಿ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು 6 ನಿಮಿಷ ಬಾಳೆಕಾಯಿನ ಬೇಯಿಸ್ಬೇಕಾಗತ್ತೆ, ಅಂದರೆ ಕಂಪ್ಲೀಟಾಗಿ ಅದು ಬೇಯಬೇಕು. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಕಷಾಯ ಕೂಡ ರೆಡಿಯಾಗಿತ್ತು. ಇದು ಸ್ವಲ್ಪ ನಿಧಾನ ಆಗುತ್ತೆ, ಯಾಕಂದರೆ ನಾವು ಒಂದು ಗ್ಲಾಸ್ ಇರೋ ನೀರನ್ನ ಅರ್ಧ ಗ್ಲಾಸ್ವರೆಗೂ ಕುದಿಸ್ಕೊಳ್ಬೇಕಲ್ವ, ಹಾಗಾಗಿ ಸ್ವಲ್ಪ ಸಮಯನ ತಗೊಳುತ್ತೆ. ನಾನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೆ. ಈ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡೋಣ, ಆಮೇಲೆ ನಿಧಾನ ಕುತ್ಕೊಂಡು ಕುಡಿಯೋಣ ಅಂತ ಹೇಳಿ, ಹಾಗಾಗಿ ಸ್ವಲ್ಪ ತಡ ಆಯಿತು. ಇನ್ನು ಕಷಾಯನೆಲ್ಲ ಕುಡಿದ್ಬಿಟ್ಟು ಇವಾಗ ತರಕಾರಿನ ಹೆಚ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ನಿಂತ್ಕೊಂಡೇ ಕೆಲಸ ಮಾಡ್ತಿರ್ತೀವಿ, ಅಂದರೆ ನಿಂತ್ಕೊಂಡೇ ಅಡುಗೆ ಮಾಡ್ತೀವಿ, ನಿಂತ್ಕೊಂಡೇ ತರಕಾರಿನೆಲ್ಲ ಹೆಚ್ಚಿಬಿಡ್ತೀವಿ.
ಆ ಥರ ಎಲ್ಲ ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಕುತ್ಕೊಳ್ಬೇಕು, ಓಡಾಡಬೇಕು. ಈ ಕಿಚನಲ್ಲೇ 2-3 ಗಂಟೆ ಬರೀ ನಿಂತೇ ಇರ್ತೀವಿ ಅಂದರೆ ನಮ್ಮ ಕಾಲಿಗೆ ಎಷ್ಟು ಸ್ಟ್ರೈನ್ ಆಗುತ್ತೆ ಅಲ್ವಾ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ನಿಂತ್ಕೊಂಡು ಓಡಾಡ್ಕೊಂಡು ಈ ಥರ ಕೆಲಸನ ಮುಗಿಸ್ಕೊತೀನಿ ಅಡುಗೆ ಮನೇಲಿ. ಇನ್ನು ಇವತ್ತು ನುಗ್ಗೆ ಸೊಪ್ಪಿನ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನಾನು ಒಂದು ಕಡಾಯಿಗೆ ಒಂಚೂರು ಎಣ್ಣೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ ಕುಟ್ಬಿಟ್ಟು ಎಣ್ಣೆಗೆ ಹಾಕಿ ಒಗ್ಗರಣೆ ಮಾಡಿಕೊಂಡು ಅದಾದಮೇಲೆ ನುಗ್ಗೆ ಸೊಪ್ಪನ್ನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನುಗ್ಗೆ ಸೊಪ್ಪು ಕಹಿ ಬರಲ್ಲ. ಈಗ ನೇರವಾಗಿ ಸೊಪ್ಪನ್ನ ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಬಿಟ್ರೆ ಕಹಿ ಬರುತ್ತೆ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಕಹಿ ಬರಲ್ಲ. ಒಂದ್ಸಲ ಟ್ರೈ ಮಾಡಿ. ಇವತ್ತು ಚಪಾತಿಗೆ ಸ್ವಲ್ಪ ರಾಗಿ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅಂದರೆ 1 ಕಪ್ ಗೋಧಿ ಹಿಟ್ಟು, 1 ಕಪ್ ರಾಗಿ ಹಿಟ್ಟು ಎರಡನ್ನೂ ಕೂಡ ಹಾಕ್ಕೊಂಡು ಜೊತೆಗೆ ಹುರ್ಕೊಂಡಿರೋ ನುಗ್ಗೆ ಸೊಪ್ಪು, ಉಪ್ಪೆಲ್ಲನೂ ಹಾಕಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಒಂದು 10 ನಿಮಿಷ ಎತ್ತಿಟ್ಬಿಟ್ಟು ಅದಾದಮೇಲೆ ಮಾಮೂಲಿಯಾಗಿ ಚಪಾತಿ ಥರ ಲಟ್ಟಿಸ್ಕೊಂಡು ಬೇಯಿಸ್ಕೊತೀನಿ. ಚೆನ್ನಾಗಿರುತ್ತೆ. ಪ್ರತಿದಿನ ಕೂಡ ಈ ಥರ ಸೊಪ್ಪು ಅಥವಾ ತರಕಾರಿ ಏನೋ ಒಂದು ನಾವು ಮಾಡೋ ಚಪಾತಿಗೆ ರೊಟ್ಟಿಗೆ ಮಿಕ್ಸ್ ಮಾಡಿ ಮಾಡಿಕೊಂಡ್ರೆ ರುಚಿಯಾಗಿ ಕೂಡ ಇರುತ್ತೆ. ನಮ್ಮ ದೇಹಕ್ಕೆ ತರಕಾರಿ ಸೊಪ್ಪೆಲ್ಲ ಕೂಡ ಹೋಗುತ್ತೆ. ಸಾಮಾನ್ಯವಾಗಿ ನನ್ನ ವ್ಲಾಗ್ಸ್ ನೋಡೋರಿಗೆ ಗೊತ್ತೇ ಇರುತ್ತೆ, ನಾನು ಚಪಾತಿ ರೊಟ್ಟಿ ಎಲ್ಲ ಮಾಡಿದ್ರೆ ಈ ಥರ ಏನಾದರೂ ಒಂದು ಸೊಪ್ಪು ತರಕಾರಿನ ಮಿಕ್ಸ್ ಮಾಡಿನೇ ಮಾಡಿಕೊಡೋದು. ಇನ್ನು ಅದ್ರ ಪಾಡ್ಗೆ ಅದಾಯ್ತಲ್ವ. ಇವಾಗ ನಾನು ಡಬಲ್ ಬೀನ್ಸ್ನ ಸ್ಟೀಮ್ ಮಾಡಿಟ್ಕೊಂಡಿದ್ನಲ್ಲ, ಆ ಪಲ್ಯನ ಮಾಡ್ತಾಯಿದ್ದೀನಿ. ಇದೇನು ಅಂದರೆ ಮಾಮೂಲಿಯಾಗಿ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ ಹಾಕಿ ಮೊದಲು ಹುರ್ಕೊಂಡ್ಬಿಟ್ಟೆ. ನಾ ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಹುರ್ಕೊಂಡ್ಬಿಟ್ಟು ಅದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್, ಜೀರಾ ಪೌಡರ್ ಮೂರನ್ನು ಕೂಡ ಒಂದೊಂದು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಮೂರನ್ನು ಹಾಕ್ಬಿಟ್ಟು ಮತ್ತೆ ಹುರ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಟೊಮೊಟೊ, ಈರುಳ್ಳಿ ಎಲ್ಲ ಕೂಡ ನೀರಲ್ಲಿ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಬೇಕನ್ನೋ ಅಗತ್ಯ ಇಲ್ಲ. ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಅದು ಅದ್ರ ಪಾಡ್ಗೆ ಅದು ಬೇಯ್ತಾ ಇದೆ. ಅಷ್ಟರಲ್ಲಿ ಒಂದು ಜಾರ್ಗೆ ನಾನು 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಸೋಂಪು, ಜೊತೆಗೆ 2 ಟೀ ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸಿ ಸ್ವಲ್ಪ ನೀರಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಯಿನ ತರಿ ತರಿಯಾಗಿ ಮಾಡ್ಕೊಳ್ಬಾರ್ದು, ನುಣ್ಣಗೆ ಮಾಡ್ಕೊಳ್ಬೇಕು. ಇನ್ನು ಈ ರುಬ್ಬಿರೋ ಕಾಯಿನ ಈ ಬೇಯ್ತಿರೋ ಟೊಮೊಟೊ ಇರುತ್ತಲ್ವ, ಅದರಲ್ಲಿರೋ ನೀರೆಲ್ಲ ಇಂಗಿದ ಮೇಲೆ ಅದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ನೀರಾಕಿ ಮತ್ತೆ ಕುದಿಸ್ಕೊಳ್ತಾ ಇದ್ದೀನಿ. ನಾವು ತೆಂಗಿನಕಾಯಿ 1 ಕಪ್ ಹಾಕಿರೋದ್ರಿಂದ ಸ್ವಲ್ಪ ಅದು ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನೀವೇನಾದರೂ ಸ್ವಲ್ಪ ಖಾರ ತಿನ್ನೋರಾಗಿದ್ದರೆ ಇನ್ನೊಂದು ಚೂರು ಮೆಣಸಿನ್ಕಾಯಿ ಪುಡಿನೂ ಕೂಡ ಸೇರಿಸ್ಕೊಳ್ಬೋದು. ನಮ್ಮನೆ ಸ್ವಲ್ಪ ನಾವು ಖಾರ ಕಡಿಮೆ, ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸಿ ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಗಬೇಕು. ಈ ಥರ ಗಟ್ಟಿ ಆದಮೇಲೆ ಅದಕ್ಕೆ ನಾನು ಸ್ಟೀಮ್ ಮಾಡಿಟ್ಕೊಂಡಿದ್ದೆ ಅಲ್ವಾ ಡಬಲ್ ಬೀನ್ಸು ಮತ್ತು ತೊಂಡೆಕಾಯಿ ಎರಡನ್ನೂ ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕಿದ್ದರೆ ನಾವು ಇವಾಗ ಒಂದೊಂಚೂರು ನೀರನ್ನ ಸೇರಿಸ್ಬಿಟ್ಟು ಮತ್ತೆ ಕುದಿಸ್ಕೊಳ್ಬೋದು. ಆದರೆ ಆ ಮಸಾಲೆಗೆ ಮೊದಲು ಈ ತೊಂಡೆಕಾಯಿ ಬೀನ್ಸ್ನೆಲ್ಲ ಹಾಕಿ ಒಂಚೂರು ಹುರ್ಕೊಂಬಿಟ್ಟು ಅದಾದಮೇಲೆ ನೀರನ್ನ ಸೇರಿಸಿ ಕುದಿಸ್ಕೊಳ್ಬೇಕಾಗತ್ತೆ. ಇನ್ನು ಅದ್ರ ಪಾಡ್ಗೆ ಅದು ಆಗ್ತಾಯಿತ್ತು. ಅದ್ರ ಜೊತೆಗೆ ನಾನು ಚಪಾತಿನೂ ಕೂಡ ಲಟ್ಸಿ ಇಟ್ಬಿಟ್ಟೆ. ಇವತ್ತು ಜಾಸ್ತಿ ಏನು ಚಪಾತಿ ಮಾಡಿರಲಿಲ್ಲ, ಒಂದು 3 ಮಾಡಿದ್ದೆ ಅಷ್ಟೇ.
ಅವರಿಗೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಇವಾಗ ಇದು ರೆಡಿಯಾಗಿತ್ತೆ ಅಲ್ವಾ, ಇದನ್ನು ಕೂಡ ಎತ್ತಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಎಣ್ಣೆನೂ ಕೂಡ ಕಡಿಮೆ ಬಳಸಿದ್ದೀನಿ, ಮಸಾಲೆನೂ ಕೂಡ ಏನು ಜಾಸ್ತಿ ಇಲ್ಲ, ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ. ಇನ್ನು ನಾನು ಬಾಳೆಕಾಯ್ದು ಒಂದು ಹೊಸ ರೆಸಿಪಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಬಾಳೆಕಾಯಿ ಸಿಪ್ಪೆನೆಲ್ಲ ತೆಕ್ಕೊಂಡ್ಬಿಟ್ಟು ನೀಟಾಗಿ ಬಾಳೆಕಾಯಿನ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆನೆಲ್ಲ ನಾವು ಹೆಂಗೆ ಆಲೂಗಡ್ಡೆ ಪಲ್ಯ ಮಾಡುವಾಗ ಮಾಡ್ಕೊತೀವಿ ನೋಡಿ, ಅದೇ ಥರ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಕಡಾಯಿಗೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕಡಲೆಬೇಳೆನ ಸೇರಿಸ್ಕೊಂಡಿದ್ದೀನಿ. ಉದ್ದಿನಬೇಳೆ ಇದ್ದರೆ ನಾವು ಉದ್ದಿನಬೇಳೆನೂ ಕೂಡ ಹಾಕ್ಕೊಳ್ಬೋದು, ಮನೇಲಿ ಇರಲಿಲ್ಲ ಹಾಗಾಗಿ ಹಾಕಿಲ್ಲ. ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಒಂದೆರಡು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಹಾಕ್ಕೊಂಡು ಒಂಚೂರು ಹುರ್ಕೊಂಡ್ಬಿಟ್ಟು ಅದಕ್ಕೊಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಹುರ್ಕೊಂಡು ಒಂಚೂರು ಅರಿಶಿನದ ಪುಡಿ ಕೂಡ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಇದೇ ಸಮಯದಲ್ಲಿ ಹಾಕ್ಕೊಂಡಿದ್ದೀನಿ, ಆಮೇಲೆ ಕೂಡ ಹಾಕ್ಕೊಳ್ಬೋದು. ಇನ್ನು ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಯಿತು ಅನ್ನೋದಾದಮೇಲೆ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಬಾಳೆಕಾಯಿ, ಅದನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಆಲೂಗಡ್ಡೆ ಪಲ್ಯ ಮಾಡೋ ಥರನೇ. ಬೇಕಿದ್ದರೆ ಈ ಸಮಯದಲ್ಲಿ ನಾವು ತೆಂಗಿನಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಬೋದು. ನಾನು ಎರಡನ್ನೂ ಕೂಡ ಇವತ್ತು ಸೇರಿಸಿಲ್ಲ, ಯಾಕಂದರೆ ಆ ಗ್ರೇವಿಗೆ ನಾನು ತೆಂಗಿನಕಾಯಿ ಹಾಕಿದ್ನಲ್ಲ, ಹಾಗಾಗಿ ಇದಕ್ಕೆ ಹಾಕ್ಲಿಕ್ಕೆ ಹೋಗಲಿಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಪಲ್ಯ ರೆಡಿನೇ ಆಗೋಯಿತು ಅಂತೇಳಿ. ನಿಜ ಹೇಳ್ತಿದ್ದೀನಿ, ಆಲೂಗಡ್ಡೆ ಪಲ್ಯ ಥರನೇ ಇರುತ್ತೆ, ಏನು ಕೂಡ ವ್ಯತ್ಯಾಸ ಗೊತ್ತಾಗಲ್ಲ. ನಾವೇನಾದ್ರೂ ಮಸಾಲೆ ದೋಸೆ ಎಲ್ಲ ಮಾಡ್ತಾಯಿದ್ರೆ ಮನೇಲಿ ಆ ಆಲೂಗಡ್ಡೆ ಪಲ್ಯ ಹಾಕೋದ್ರ ಬದಲು ಈ ಪಲ್ಯನ ಹಾಕಿ ಕೊಡಿ, ಯಾರಿಗೂ ಕೂಡ ಒಂಚೂರು ಅನುಮಾನ ಬರಲ್ಲ, ಇದು ಬಾಳೆಕಾಯಿ ಪಲ್ಯ ಅಂತ ಗೊತ್ತೇ ಆಗಲ್ಲ. ಇನ್ನಿವಾಗ ನನಗೆ ಕಿನೋವಾ ಬೌಲ್ನ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ನಾನು ಕಿನೋವನ್ನ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಒಂದು ಕಪ್ಪಲ್ಲಿ ನೀರನ್ನೆಲ್ಲ ತೆಗೆದು ಶೋಸಿಟ್ಕೊಂಡ್ಬಿಟ್ಟಿದ್ದೆ. ಇವಾಗ ಒಂದು ಪ್ಯಾನ್ಗೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಲನ್ನ ಸೇರಿಸಿ ಅದಕ್ಕೆ ಕಿನೋವನ್ನ ಸೇರಿಸ್ಕೊಂಡು ಜೊತೆಗೆ 1.5 ಸ್ಪೂನ್ ಆಗುವಷ್ಟು ಬಾದಾಮ್ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬಾದಾಮ್ ಪೌಡರ್ ನಾನು ಮನೇಲೇ ಮಾಡಿರುವಂಥದ್ದು, ಲಾಸ್ಟ್ ಒಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ನೋಡಿ. ಇದನ್ನು ಸೇರಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವೀಟ್ಗೆ ಅಂತ ಹೇಳ್ಬಿಟ್ಟು ಒಂದೆರಡು ಡೇಟ್ಸ್ನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನಾವು ಬೆಲ್ಲ ಕೂಡ ಹಾಕ್ಕೊಳ್ಬೋದು. ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಅಂತ ಅಂದರೆ ನಾವು ಡೇಟ್ಸ್ ಹಾಕೊಳ್ಳೋದೇ ಒಳ್ಳೆಯದು. ಹಾಗಂತೇಳಿ ನಾಲ್ಕೈದೆಲ್ಲ ಹಾಕೊಳ್ಳಿಕ್ಕೆ ಹೋಗ್ಬಿಡಿ, ಒಂದೆರಡು ಹಾಕೊಳ್ಳಿ ಸಾಕು. ಇವಾಗ ನೀವು ನೋಡ್ತಿರ್ಬೋದು ಇದು ಗಟ್ಟಿಯಾಗಿದೆ, ಚೆನ್ನಾಗಿ ಬೆಂದು. ಇದನ್ನು ನಾನು ತಣ್ಣಗಾಗಲಿಕ್ಕೆ ಎತ್ತಿಟ್ಬಿಟ್ಟೆ. ಅದು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಾಗಬೇಕು, ಯಾಕಂದರೆ ಅದಕ್ಕೆ ನಾನು ಸ್ವಲ್ಪ ಫ್ರೂಟ್ಸ್ ಎಲ್ಲ ಹಾಕ್ತೀನಿ ಹಾಗಾಗಿ. ಇನ್ನು ಅದು ತಣ್ಣಗಾಗೋ ಅಷ್ಟರಲ್ಲಿ ನಾನು ಕೂಡ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹಣ್ಣುಗಳನ್ನೆಲ್ಲ ಬಿಡಿಸಿಟ್ಟು ನಾನು ರೆಡಿಯಾಗಿಬಿಡೋಣ ಅಂತೇಳಿ ಹೋದೆ. ನಾನು ಇವಾಗ ರೆಡಿಯಾಗಿ ಬಂದಿದ್ದೀನಿ. ಅಪ್ಪು ಮುಂಚೆನೇ ರೆಡಿಯಾಗಿಬಿಟ್ರು. ಅವರು ರೆಡಿಯಾಗಿ ಬಂದು ಸ್ವಲ್ಪ ಗಿಡಗಳನ್ನೆಲ್ಲ ಈಚೆ ಇಟ್ಟು ನೀರೆಲ್ಲ ಹಾಕ್ತಾಯಿದ್ದಾರೆ. ಇವತ್ತು ಎಷ್ಟು ಚೆನ್ನಾಗಿ ಬಿಸಿಲು ಬಂದಿತ್ತು ಗೊತ್ತಾ? ಒಂದು 3 ದಿನದಿಂದ ಬರೀ ಹನಿ ಬೀಳೋದೇ ಆಗಿತ್ತಲ್ವ, ಒಂದು ಸ್ವಲ್ಪ ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟಿತ್ತು. ಇವತ್ತು ಬಿಸಿಲು ಬಂದಿದ್ದು ನೋಡಿ ಇಬ್ರಿಗೂ ಖುಷಿ ಆಗ್ತಿತ್ತು. ಅದನ್ನೇ ಮಾತಾಡ್ತಿದ್ದೆ, ನೋಡಮ್ಮ ಇವತ್ತು ಎಷ್ಟು ಚೆನ್ನಾಗಿ ಬಿಸಿಲು ಬಂದಿದೆ ಅಂತೇಳಿ.
ಬೆಳಗ್ಗೆ ಚೆನ್ನಾಗಿದೆ ಅಂತ ಅನಿಸುತ್ತೆ, ಮಧ್ಯಾಹ್ನ ಹೋಗ್ತಾ ಹೋಗ್ತಾ ಯಾಕಪ್ಪ ಇಷ್ಟು ಬಿಸಿಲು ಬಂದಿದೆ ಅಂತ ಅನಿಸುತ್ತೆ ಅಲ್ವಾ. ಇನ್ನು ನಾನು ಅದು ತಣ್ಣಗಾಗಿತ್ತಲ್ವ, ಅದಕ್ಕೆ ಇವಾಗ ಹಣ್ಣುಗಳನ್ನೆಲ್ಲ ಸೇರಿಸ್ಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ.
ಇನ್ನು ಇದು ನಾನು ಅವಾಗಲೇ ಮಾಡ್ಕೊಂಡಾಗ ಸ್ವಲ್ಪ ತೆಳ್ಳಗಿತ್ತಲ್ವ, ಇವಾಗ ನೀವು ನೋಡ್ತಿರ್ಬೋದು ಗಟ್ಟಿಗಾಗಿದೆ. ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಟ್ಟರೆ ಗಟ್ಟಿ ಆಗೋಗ್ಬಿಡುತ್ತೆ.
ಹ್ಞೂ.
ಇವ್ರು ಕುರ್ಮಾ ಕುರ್ಮಾ ಅಂತ ಆ್ಯಪಲ್ ತಿಂತಾ ಇದ್ದಾರೆ.
ಹ್ಞೂ, ಅದು ಚೆನ್ನಾಗೈತೆ, ಒಂಥರ ಕ್ರಿಸ್ಪಿ ಆಗೈತೆ.
ಟೈಮು ಆಗಿದೆ ಇವತ್ತು 9:30.
ಹ್ಞೂ.
ಇಷ್ಟರಲ್ಲೂ ಈ ನಮ್ಮದು ತಿಂಡಿ ಆಗೋಗ್ಬಿಟ್ಟಿರೋದು, ಲೇಟ್ ಆಯಿತು.
ಏನದು?
ಇದಾ ಕಿನೋವಾ Bowl.
ನಾನು ಎಲ್ಲ ಪಾಯಸ ಮಾಡಿದ್ಯಾ ಅನ್ಕೊಂಡೆ. ಹ್ಞೂ ಹ್ಞೂ.
ಪಾಯಸ ಎಲ್ಲ ಕಿನೋವಾದಲ್ಲಿ ಮಾಡಿರೋದು, ಸ್ವೀಟೆ. ಇದಕ್ಕೆ ಇವಾಗ ಸ್ವಲ್ಪ ಮೊಸರು ಸೇರಿಸ್ತಾ ಇದ್ದೀನಿ. 1 ಸ್ಪೂನ್ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಮೊಸರು ಇರಲಿ ಅಂತ ಸೇರಿಸ್ತಿದ್ದೀನಿ, ಚೆನ್ನಾಗಿರುತ್ತೆ. ಹುಳಿ ಮೊಸರು ತೊಗೊಳ್ಬಾರ್ದು, ಹೊಸದು ಫ್ರೆಶ್ ಆಗಿರೋ ಮೊಸರು ತೊಗೊಂಡ್ರೆ ಒಳ್ಳೆಯದು. ಹುಳಿ ಮೊಸರು ತೊಗೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಚಿಯಾ ಸೀಡ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಬೌಲಲ್ಲಿ ನೆನೆಸ್ಬೇಕಿತ್ತು, ಚಿಕ್ಕ ಬೌಲಲ್ಲಿ ನೆನೆಸ್ಬಿಟ್ಟೆ, ಅದು ನೀಟಾಗಿ ನೆನ್ಕೊಂಡೇ ಇಲ್ಲ ಇವತ್ತು. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಮ್ಗೆ ಏನೇನು ಫ್ರೂಟ್ಸ್ ಬೇಕು ಆ ಫ್ರೂಟ್ಸ್ನ ಹಾಕ್ಕೊಳ್ಬೋದು. ಹಾಗೆ ಡ್ರೈ ಫ್ರೂಟ್ಸ್ನು ಕೂಡ ಹಾಕ್ಕೊಳ್ಬೋದು. ಇವತ್ತು ಆ ಪೌಡರೇ ಹಾಕ್ಕೊಂಡಿರೋದ್ರಿಂದ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ. ಬಾದಾಮ್ ಪೌಡರ್ ಹಾಕಿರೋದ್ರಿಂದ ಒಂಥರ ಒಳ್ಳೆ ಪರಿಮಳ ಬರ್ತಾ ಇದೆ, ಅದೇ ಮೇನ್ ಇದಕ್ಕೆ. ಅದಿಲ್ಲ ಅಂದರೆ ಬೇಕಿದ್ರೆ ನಾವು ಚಕ್ಕೆ ಕೂಡ ಹಾಕ್ಕೊಳ್ಬೋದು, ಚಕ್ಕೆ ಹಾಕೊಂಡ್ರು ಕೂಡ ನಡೆಯುತ್ತೆ. ಆದರೆ ಬಾದಾಮ್ ಪೌಡ್ರ್ ಹಾಕ್ಕೊಳ್ಬೇಕು, ಆವಾಗಲೇ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿ ಬರೋದು.
ನನಗೆ ದಾಳಿಂಬೆ ಹಣ್ಣು ಅಂದರೆ ತುಂಬ ಇಷ್ಟ, ಒಂಥರ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಲ್ವಾ, ಹಂಗಾಗಿ ಮೇಲ್ಗಡೆ ದಾಳಿಂಬೆ ಹಣ್ಣು ಹಾಕ್ಕೊಂಡಿದ್ದೀನಿ.
ಇನ್ನಿವತ್ತು ಊರಿಗೆ ಹೊರಟಿದ್ದೀವಿ, ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ. ನಾನು ಒಬ್ಬಳೇ ಹೋಗ್ತಾ ಇದ್ದೆ, ಇವರು ಇವತ್ತು ರಜೆ ಇದೆ ನಾನು ಬರ್ತೀನಿ ಅಂತ ಅಂದರು, ಹಾಗಾಗಿ ಇಬ್ಬರೂ ಹೋಗ್ತಾ ಇದ್ದೀವಿ. ಸಂಜೆನೇ ಬರಬೇಕು, ಎಷ್ಟೊತ್ತಾದರೂ ಪರವಾಗಿಲ್ಲ, ಸಂಜೆ ವಾಪಸ್ ಬರಲೇಬೇಕು ಅಂತ ಹೇಳ್ಬಿಟ್ಟು ಹೋಗ್ತಿರೋದು. ಗೊತ್ತಿಲ್ಲ ಅಲ್ಲಿ ಹೋದ್ಮೇಲೆ ಏನಾಗುತ್ತೋ ಅಂತೇಳಿ. ಅದಕ್ಕೆ ಒಂದು ಸ್ವಲ್ಪ ಒಂಚೂರು ಎಕ್ಸ್ಟ್ರಾ ಕ್ವಾಂಟಿಟಿಲಿ ಅಡುಗೆ ಮಾಡಿದ್ದೀನಿ. ಏನಾದರೂ ಸ್ವಲ್ಪ ಲೇಟ್ ಆಗಿಬಿಟ್ರೆ ರಾತ್ರಿ ಇದನ್ನೇ ತಿನ್ಕೊಳ್ಬೋದು ಅಂತೇಳಿ ಚಪಾತಿನ ಬರೀ ಒಂದು 3 ಮಾಡಿದ್ದೀನಿ ಅಷ್ಟೇ. ಇನ್ನು ಪಲ್ಯನ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ರಾತ್ರಿ ಏನಾದರೂ ಬಂದರೆ ಒಂಚೂರು ದೋಸೆನೋ ಏನಾದರೂ ಮಾಡ್ಕೊಂಡ್ಬಿಟ್ರೆ ಆಗತ್ತೆ ಅಂತೇಳಿ. ಅಲ್ಲಿ ಹೋದ್ಮೇಲೆ ಇನ್ನೂ ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ, ಕೆಲಸ ಎಲ್ಲ ಮುಗಿದ್ರೆ ಬೇಗ ಬರ್ಬೋದು, ಮುಗಿಲಿಲ್ಲ ಅಂದರೆ ಸ್ವಲ್ಪ ಲೇಟ್ ಆಗೋಗ್ಬಿಡುತ್ತೆ.
ಇನ್ನು ಇವತ್ತಿನ ನಮ್ಮ ಬ್ರೇಕ್ಫಾಸ್ಟ್ ಇದು ನನ್ನ ಬೌಲು, ಇದು ಅಪ್ಪು ಪ್ಲೇಟು. ಅವ್ರಿಗೊಂದೆರಡು ಚಪಾತಿನ ಹಾಕ್ಕೊಟ್ಟಿದ್ದೀನಿ, ಇನ್ನೊಂದು ಹಂಗೆ ಎತ್ತಿಟ್ಟಿದ್ದೆ. ಇನ್ನು ನಾನಿವತ್ತು ಅಪ್ಪು ಕೇಳ್ತಾ ಇದ್ದೆ, ಅಂದರೆ ನಾನು ಬಾಳೆಕಾಯಿ ಪಲ್ಯ ಮಾಡಿದ್ದೆ ಅಲ್ವಾ, ಅದೇನು ಪಲ್ಯ ನೋಡಿಬಿಟ್ಟು ಹೇಳಪ್ಪು ಟೇಸ್ಟು ಹೆಂಗಿದೆ ಅಂತ ಹೇಳಿ. ಅವ್ರು ಆಲೂಗಡ್ಡೆ ಪಲ್ಯ ಅಂತಲೇ ಹೇಳಿದ್ರು, ಅವರು ಕಂಡುಹಿಡಿಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ನಾನೇ ಹೇಳಿದೆ ಅದು ಆಲೂಗಡ್ಡೆ ಪಲ್ಯ ಅಲ್ಲ ಬಾಳೆಕಾಯಿ ಪಲ್ಯ ಅಂತ, ಚೆನ್ನಾಗಿದೆ ಅಂತೇಳಿ ತಿಂದರು.
ಇವತ್ತು ಇವ್ರು ನೋಡಿ ಒಳ್ಳೆ ಚಿಕ್ಕ ಹುಡುಗನ ಥರ ಕಾಣಿಸ್ತಾ ಇದ್ದಾರೆ, ಮೀಸೆನೆಲ್ಲ ಶಾರ್ಟ್ ಮಾಡಿಸ್ಬಿಟ್ಟು.
ಕಾಲೇಜ್ ಹುಡುಗನ ಥರ ಇದ್ದೀನಿ.
ಬೇಕಂತ ಮಾಡ್ಕೊಂಡಿದ್ಯಾ ಅಥವಾ ಮಿಸ್ ಆಗಾಗಿತ್ತಾ?
ಇಲ್ಲ, ಅದು ಸ್ವಲ್ಪ ಅದೇ ಟ್ರಿಮ್ ಮಾಡುವಾಗ ಹಿಂಗೆ ಹೊರಟಾಯ್ತು, ಅದಕ್ಕೆ ಫುಲ್ಲು ತೆಗೆದ್ಬಿಟ್ಟೆ.
ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಏನಿಲ್ಲ, ಚೆನ್ನಾಗಿದ್ದೀನಿ, ಹುಡುಗನ ಥರ ಹೆಂಗಾಗಿದ್ದೀನಿ.
ಏನೋ ಒಂಥರ ನಂಗೆ ಬೇರೆಯವ್ರ ಥರ ಕಾಣಿಸ್ತಾ ಇದೆಯಾ?
ಬಾ ಹೊರಡೋಣ.
ನಾನು ಆಗಲೇ ಹೇಳ್ದಂಗೆ ಬೆಳಗ್ಗೆ ಬಿಸಿಲು ಬಂದಾಗ ಖುಷಿ ಆಗ್ತಿತ್ತು, ಸದ್ಯ ಇವತ್ತಾದರೂ ಬಿಸಿಲು ಬಂತಲ್ಲ ಅಂತ ಹೇಳಿ. ಆದರೆ ಮಧ್ಯಾಹ್ನ ಆಗ್ತಾ ಆಗ್ತಾ ಯಾಕಪ್ಪ ಬಿಸಿಲು ಬಂತು ಅಂತ ಅನ್ನಿಸ್ತಿತ್ತು. ನನಗೆ ತುಂಬ ಬಿಸಿಲಾಗ್ತಿತ್ತು ಅಂತೇಳಿ ಕಾರ್ ಗ್ಲಾಸ್ಗೆ ಟವಲ್ ಹಾಕ್ಬಿಟ್ಟು ಕೂತಿದ್ದೀನಿ. ಅಷ್ಟು ಬಿಸಿಲು ಬರ್ತಾಯಿತ್ತು ಇವತ್ತು.
ಇವತ್ತೇನಾಯ್ತು ಗೊತ್ತಾ, ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತೇಳಿ ಬಂದು, ಮುಖ್ಯವಾಗಿ ನನ್ನ ಫೋನ್ ಬೇಕಿತ್ತು. ಇಲ್ಲಿ ಬಂದು
ಸೀಸ್ ಆಗ್ಬಿಟ್ರು ನಮ್ಮ ಹತ್ರ.
ಅಯ್ಯೋ, ನಾವು ಅಮ್ಮನ ಕರ್ಕೊಂಡು ಕೂಡ ಬಂದಿದ್ದೀವಿ. ಇಲ್ಲಿ ಬ್ಯಾಂಕ್ ಹತ್ರ ಬರೋವರೆಗೂ ಕೂಡ ನಮಗೆ ಗೊತ್ತೇ ಇಲ್ಲ ನನಗೆ ನನ್ನ ಫೋನ್ ತಂದಿಲ್ಲ, ಇನ್ನೊಂದು ಫೋನು ಅಂತ. ಎರಡು ಫೋನ್ ಯೂಸ್ ಮಾಡ್ತೀನಿ, ಒಂದು
ಬ್ಯಾಂಕ್ನೇ ನೆನ್ಸಿದ್ರು.
ಮಾಮೂಲಿಯಾಗಿ ನಮ್ಮ ಅಮ್ಮ ನಗ್ತವ್ರೆ ನಾನು ನೋಡಿ, ಬುದ್ಧಿವಂತೆ ಯಾವಾಗಲೂ ಹಿಂಗೆ ಎಡ್ವರ್ಟ್ ಮಾಡ್ಕೊಂಡು ಬರ್ತೀನಿ ಅಂತ. ಎರಡು ಫೋನ್ನ ಯೂಸ್ ಮಾಡ್ತೀನಿ, ಒಂದು ಮಾತಾಡಲಿಕ್ಕೆ, ಹಾಗೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ನೆಲ್ಲ ಸೇವ್ ಮಾಡ್ಕೊಳ್ಳಿಕ್ಕೆ ಅಂತೇಳಿ, ಇನ್ನೊಂದು ಫೋನ್ದು ವಿಡಿಯೋ ಗಿಡಿಯೋ ಮಾಡ್ಕೊಳ್ಳೋಕೆ, ಎಡಿಟ್ ಮಾಡ್ಕೊಳ್ಳೋಕ್ಕೆ ಅಂತೇಳಿ. ಯಾವಾಗಲೂ ನಾವು ಈಚೆ ಕಡೆ ಹೊರಟಾಗ ಇವರೇ ತೊಗೊಂಡು ಬರ್ತಾಯಿದ್ರು, ಚಾರ್ಜರು ಆಮೇಲೆ ಫೋನು ಎಲ್ಲ ಇವರೇ ತೊಗೊಂಡು ಇವ್ರ ಬ್ಯಾಗಲ್ಲಿ ಹಾಕೊಂಡು ಬರ್ತಿದ್ರು. ಇವತ್ತು
ಅವರವರ ವಸ್ತುಗಳಿಗೆ ಅವರವರೇ ಜವಾಬ್ದಾರಿ, ಇನ್ನೊಬ್ರ ಮೇಲೆ ಹಾಕೋದ್ ಬಿಡಿ.
ಇವಾಗ
ಸತ್ಯ ಸತ್ಯಾಂಶ ಹೇಳಿ. ಮರ್ತ್ಬಿಟ್ಟು ಬಂದಿದ್ಯಾ? ಯಾವಾಗಲೂ ಎರಡು ಫೋನ್ ಕೈಲಿ ಹಿಡ್ಕೊಬತ್ತಾ ಇದೆ ತಾನೆ ಬೈಕಲ್ಲಿ ಬರುವಾಗೂ. ನೀನು ಮರ್ತ್ಕೊಂಬಂದಿದ್ಯಾ?
ಏನೋ ಒಟ್ನಲ್ಲಿ ಇವತ್ತು ಎಡ್ವರ್ಟ್ ಕೆಲಸ ಮಾಡ್ಕೊಂಡು ಬಂದಿದ್ದಾಯ್ತು. ಮುಖ್ಯವಾಗಿ ಬಂದಿದ್ದೆ ಈ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಬೇಕು ಅಂತೇಳಿ.
ಹ್ಞೂ ಹ್ಞೂ
ಅದಕ್ಕೆ ಏನು ತರಬೇಕು ಅದನ್ನೇ ತಂದಿಲ್ಲ,
ಎಲ್ಲ ಮರ್ತೋಗೈತೆ.
ಎಲ್ಲ ಮರ್ತ್ಬಿಟ್ಟು. ಅಯ್ಯೋ,
ಎಲ್ಲ ತಂದಿದ್ಯಾ, ಫೋನ್ ತಂದಿಲ್ಲ. ಫೋನ್ ಚಾರ್ಜರ್ ತಂದಿದ್ಯಾ, ಫೋನ್ ಯಾಕೆ ತಂದಿಲ್ಲ?
ಚಾರ್ಜರು ಕೇಬಲ್ಲು ಎಲ್ಲಾನು ತಗೊಂಡು ಬಂದಿದ್ದೀನಿ, ಎಲ್ಲ ತಂದಿದ್ದೀನಿ, ಫೋನೇ ತಂದಿಲ್ಲ ಇವತ್ತು. ಒಟ್ನಲ್ಲಿ ಇಬ್ಬರಿಂದ ಇವತ್ತು ಫೋನ್ ಮನೇಲೇ ಬಿಟ್ಟು ಬರೋಂಗಾಯ್ತು. ಇಲ್ಲಿ ಸ್ವಲ್ಪ ಹೊತ್ತು ಟೆನ್ಷನ್ ಮಾಡ್ಕೊಳ್ಳೋಂಗೂ ಆಯಿತು. ಸದ್ಯ ಇವಾಗ ಏನೋ ಒಂದು ಮಾಡಿ ಸಂತನ ಮನೆ ಕಳಿಸಿ ಅವನ್ನ ಫೋನ್ ಮಾಡಿ ಇವಾಗ OTP ಇಸ್ಕೊಂಡು ಈ ಕೆಲಸನೆಲ್ಲ ಮುಗಿಸ್ಕೊಂಡು ಹೊರಡಬೇಕು. ಇವಾಗ ಎರಡು ಕೀನು ಕೂಡ ತೊಗೊಂಡು ಬಂದ್ಬಿಟ್ಟಿದ್ರೆ ಮತ್ತೆ ಬೆಂಗ್ಳೂರಿಗೆ ವಾಪಸ್ ಹೋಗ್ಬೇಕಿತ್ತು ಅಲ್ವಾ?
ಹ್ಞೂ ಒಂದ್ಕಿ ಅಲ್ಲೇ ಇರೋದಕ್ಕೆ ಸರಿ ಹೋಯ್ತು.
ಮತ್ತೆ ಬೆಂಗ್ಳೂರಿಗೆ ವಾಪಸ್ ಹೋಗಿ ಮತ್ತೆ ಬಂದು ನಾಳೆ ಕೆಲಸ ಮುಗಿಸ್ಬೇಕಿತ್ತು. ಸದ್ಯ ಅವನಿರೋದಕ್ಕೆ ಇವತ್ತು ಸರಿ ಹೋಗಿದೆ. ಇನ್ನೊಂದು ಅರ್ಧ ಗಂಟೆ ಒಳಗಡೆ ಹೋಗಿ ಕೆಲಸನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅಮ್ಮನ ಮನೆಗೆ ಹೋಗ್ಬೇಕು.
ಮೀನು ತಗೊಂಡೋಗ್ಬೇಕು.
ಮೀನು ಮಾಡಿಸ್ಕೊಂಡು ಊಟ ಮಾಡ್ಬೇಕಂತ ಇವರು. ಇವತ್ತು ಸಂತೆ ಅಲ್ವಾ ಅಮ್ಮ? ಕೆಆರ್ಪೇಟೆ ಸಂತೆ.
ನಮ್ಮ ಇವರು ಜ್ಯೂಸ್ ಕುಡಿತಾ ಇದ್ದಾರೆ. ಅಪ್ಪ, ಎಷ್ಟು ಬಿಸಿಲು ಗೊತ್ತಾ, ತುಂಬ ಬಿಸಿಲು. ನಿನ್ನೆ ಮೊನ್ನೆ ಎಲ್ಲ ಅಷ್ಟು ಚೆನ್ನಾಗಿ ಹನಿ ಬೀಳ್ತಿತ್ತು. ಇವತ್ತು ನಾವು ಊರಿಗೆ ಬರೆಯೋ ಸಮಯದಲ್ಲಿ ನೆನ್ನೆ ಹನಿ ಇಲ್ಲ.
ಫುಲ್ಲು ಬಿಸಿಲು, ಖಾಲಿ ಹೊಡಿತೈತೆ ನೋಡು ಮೋಡ.
ಇಲ್ಲಿ ಅರಳಿ ಮರದ ಕೆಳಗಡೆ ಕುತ್ಕೊಂಡಿದೀವ, ತಣ್ಣ ಗಾಳಿ ಬೀಸ್ತಾ ಇದೆ.
ಪಾಪ ಒದ್ದಾಡ್ತಾ ಇದೀಯಾ.
ಫೋನ್ ಕೈಯಲ್ಲಿಲ್ಲ ಅಂದರೆ ಎಲ್ರಿಗೂ ಸಾಮಾನ್ಯವಾಗಿ ಒದ್ದಾಡಂಗೆ ಆಗುತ್ತೆ.
ಇನ್ನು ಹೆಂಗೋ ಸದ್ಯ ಆ ಬ್ಯಾಂಕ್ ಕೆಲಸ ಎಲ್ಲ ಮುಗೀತು. ನಿಜವಾಗ್ಲೂ ಟೈಮಲ್ಲಿ ತುಂಬ ಟೆನ್ಷನ್ ಆಯಿತು. ಅಪ್ಪು ಇದ್ದರೆ ಗೊತ್ತಲ್ಲ, ಅವರು ತಮಾಷೆ ಮಾಡಿಕೊಂಡು ಎಲ್ಲನೂ ಮರೆಸೇ ಬಿಡ್ತಾರೆ. ಏನೋ ಒಂದು ಮಾಡ್ತೀನಿ ಸುಮ್ಮನಿರು ಅಂತೇಳಿ ಸಂತೆಗೆ ಫೋನ್ ಮಾಡಿ OTP ಎಲ್ಲ ಕಲೆಕ್ಟ್ ಮಾಡಿಕೊಂಡು ಸ್ವಲ್ಪ ಎಲ್ಲನೂ ಕೂಡ ಕ್ಲಿಯರ್ ಮಾಡ್ಕೊಂಡು ಬಂದು, ಆದರೆ ಒಂಚೂರು ತಡ ಆಯಿತು. ಇನ್ನು ಮನೆಗೆ ಹೋಗಿ ಅಮ್ಮ ಸ್ವಲ್ಪ ಅಡುಗೆ ಮಾಡಿಟ್ಟಿದ್ರು, ಊಟ ಮುಗಿಸ್ಕೊಂಡು ಇವಾಗ ಸಂತೆಗೆ ಬಂದಿದ್ದೀವಿ. ಇವತ್ತು ಬುಧವಾರ, ಬುಧವಾರದಲ್ಲಿ ಕೆಆರ್ ಪೇಟೆಯಲ್ಲಿ ಸಂತೆ ನಡೆಯುತ್ತೆ. ಹಂಗಾಗಿ ಅಮ್ಮ ತರಕಾರಿನೆಲ್ಲ ತೊಗೊಳ್ಬೇಕು, ನಾನು ಹೋಗಿ ಬರ್ತೀನಿ ಅಂದರು. ಇಲ್ಲ ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಅಮ್ಮನ ಜೊತೆನೇ ಬಂದಿದ್ದೀವಿ. ಗುಡ್ಡೆ ತರಕಾರಿ ಎಲ್ಲ ಇಲ್ಲಿ ಮಾಡ್ತಿರ್ತಾರೆ. ಸಾಮಾನ್ಯವಾಗಿ ಬೆಂಗಳೂರಲ್ಲಿ KG ಲೆಕ್ಕದಲ್ಲಿ ತೊಗೊಳ್ಬೇಕು ಅಲ್ವಾ, ಈ ಥರ ಸಂತೆಗೆ ಬಂದರೆ ಗುಡ್ಡೆ ಲೆಕ್ಕದಲ್ಲಿ ತೊಗೊಳ್ಬೋದು. ಅದರಲ್ಲೂ ನಮ್ಮಮ್ಮ ಅಂತೂ ಎಲ್ಲ ಕಡೆ ಓಡಾಡಿಕೊಂಡು ಎಲ್ಲಿ ಕಡಿಮೆ ಸಿಗುತ್ತೆ, ಎಲ್ಲಿ ಚೆನ್ನಾಗಿರೋದು ಸಿಗುತ್ತೆ ನೋಡಿಕೊಂಡೇ ಅವರು ತಗೊಳ್ಳೋದು. ಅವರು ಬೆಳಗ್ಗೆನೇ ಬಂದು ಒಂದೊಂದು ಸಲ ತೊಗೊಂಡ್ಬಿಡ್ತಾರಂತೆ, ಇಲ್ಲಾಂದರೆ ಸಂಜೆ ಬರ್ತಾರಂತೆ, ಒಂದು 4:30 ಮೇಲೆ ಬರ್ತಾರಂತೆ. ಆವಾಗ ಜನ ಕಡಿಮೆ ಇರ್ತಾರೆ, ಹಾಗೆ ಕಡಿಮೆಗೂ ಸಿಗುತ್ತೆ ಅಂತೇಳಿ. ಇವತ್ತು ನಾವು ಒಂದು 3:30 3:45 ಹಂಗೆ ಬಂದ್ವಲ್ಲ, ಹಂಗಾಗಿ ಜನ ಸ್ವಲ್ಪ ಜಾಸ್ತಿ ಇದ್ದರು. ಅದಲ್ಲದೆ ಒಂಚೂರು ರೇಟು ಜಾಸ್ತಿ ಎಲ್ಲ ಹೇಳ್ತಾಯಿದ್ರು. ಅಂದರೆ ಅಮ್ಮನ ಪ್ರಕಾರ ಅದೆಲ್ಲ ರೇಟ್ ಜಾಸ್ತಿ ಅಂತ, ಅವ್ರಿಗೆ ಸಂಜೆ ಮೇಲೆ ಬಂದರೆ ರೇಟ್ ಕಮ್ಮಿಲಿ ಒಳ್ಳೊಳ್ಳೆ ತರಕಾರಿ ಸಿಗುತ್ತೆ ಅಂತ. ಅವರು ಪಾಪ ಎಲ್ಲನೂ ಬಾರ್ಗಿನ್ ಮಾಡಿಕೊಂಡು ತೊಗೊಂಡಿದ್ದಾಯಿತು. ಪ್ರತಿ ವಾರ ಕೂಡ ಸಂತೆ ಇರುತ್ತಲ್ವ, ಹಾಗಾಗಿ ಒಂದು ವಾರಕ್ಕೆ ಎಷ್ಟು ಬೇಕು ತರಕಾರಿ ಅದನ್ನು ಒಂದೇ ಸಲ ತೊಗೊಂಡೋಗಿ ಇಟ್ಕೊಂಡು ಬಿಡ್ತಾರೆ. ಆಮೇಲೆ ಊರಲ್ಲೂ ಬರ್ತಿರ್ತಾರಂತೆ, ಬೆಳಗ್ಗೆ ಹೊತ್ತು ಸಣ್ಣ ಪುಟ್ಟ ತರಕಾರಿನೆಲ್ಲ ಮಾರ್ಕೊಂಡು ಬರ್ತಿರ್ತಾರಲ್ವ, ಆ ಸಮಯದಲ್ಲೂ ಕೂಡ ತೊಗೊಳ್ತಾರಂತೆ. ಅದನ್ನೇ ಹೇಳ್ತಾಯಿದ್ರು. ಸಂತೆಗೆ ಬರಬೇಕು ಅಂತ ಏನಿಲ್ಲ, ಇವಾಗಂತೂ ಎಲ್ಲರೂ ಮನೆ ಹತ್ರನೇ ಮಾರ್ಕೊಂಡು ಬರ್ತಾರೆ, ಊರು ಕೂಡ ಬೆಂಗಳೂರು ಥರ ಆಗೋಗ್ಬಿಟ್ಟಿದೆ ಅಂತ ಹೇಳಿ.
ಕೊತ್ತಂಬರಿ ಬೇಡವಾ?
ಶುಂಠಿ ತಗೋಬೇಕು.
ಅಲ್ಲೇ ಇದೆಯಲ್ಲ ಶುಂಠಿ.
ಇನ್ನು ಸಂತೆ ಎಲ್ಲ ಮಾಡಿಕೊಂಡು ಅಪ್ಪುಗೆ ಮೀನು ಕೂಡ ತೊಗೊಂಡೋಗೋಣ ಅಂತೇಳಿ ಮೀನು ಅಂಗಡಿಗೂ ಕೂಡ ಹೋಗಿದ್ದು. ನಾವು ಮಧ್ಯಾಹ್ನದ ಮೇಲಲ್ವ ಹೋಗಿದ್ದು, ಹಾಗಾಗಿ ಎಲ್ಲ ಥರ ಮೀನುಗಳು ಕೂಡ ಇರಲಿಲ್ಲ. ಅಂದರೆ ಸಾಂಬಾರು ಮಾಡೋ ಥರ ಮೀನೆಲ್ಲ ಇರಲಿಲ್ಲ. ಅಪ್ಪುಗೆ ಅಮ್ಮ ಮಾಡೋ ಸಾಂಬಾರು ಅಂದರೆ ತುಂಬ ಇಷ್ಟ. ಆ ಸಾಂಬಾರು ಮಾಡೋ ಮೀನು ಇಲ್ದಿದ್ರಿಂದ ಬರೀ ಫ್ರೈ ಮಾಡೋ ಥರ ಆ ಜಿಲೇಬಿ ಮೀನನ್ನ ತೊಗೊಂಡು ಅದ್ರ ಜೊತೆಗೆ ನಾಟಿ ಕೋಳಿ ತೊಗೊಂಡು ಮನೆಗೆ ಬಂದು, ನಾಟಿ ಕೋಳಿನ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ತಿಂದಿದ್ದು, ತಿಂದೇ ಇರಲಿಲ್ಲ. ಹಂಗಾಗಿ ಒಂದು ಸಲ ಹೇಳ್ದೆ ತಿಂದಿಲ್ಲ ತಿನ್ಬೇಕಂತೇಳಿ, ಸರಿ ಅದನ್ನೇ ತೊಗೊಳ್ಳೋಣ ಬಿಡು ಅಂತೇಳಿ ಅದನ್ನೇ ತೊಗೊಂಡು ಬಂದರು. ಇನ್ನು ನಾನು ನಮ್ಮ ಸುಮಮ್ಮರ ಮನೆಗೆ ಬಂದು ನಮ್ಮಣ್ಣನ ಪಾಪು ಬಂದಿದ್ಲು, ಅವಳ ಜೊತೆ ಮಾತಾಡಿಕೊಂಡು ಕೂತಿದ್ದೀವಿ.
ಹ್ಞೂ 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 ಹ್ಞೂ.
ಈಗ ಮಾಡ್ಬೇಕು.
ನಮ್ಮನೆಗೆ ಬನ್ನಿ ನೀವು. ಹ್ಞೂ, ಸ್ನಾನ ಮಾಡಿಲ್ಲ ಗಬ್ಬಿ?
ಮಾಡ್ಬೇಕು, ಅಮ್ಮ ಬರ್ಲಿ ಅಂತ ಕಾಯಿಸ್ಬೇಕು ಸಂಜೆಗೆ.
ಗಬ್ಬಿ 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 ಗಬ್ಬಿ.
ಫೋನ್ ನೋಡ್ತಾವಳೆ.
ಗಬ್ಬಿ. ಫೋನೇ ನೋಡೋದು, ಫೋನೇ ನೋಡೋದು, ಫೋನೇ ನೋಡೋದು.
ಮುದ್ದು ಮುದ್ದು, ಏನಿದು ಇಷ್ಟೊಂದು ಸೈಲೆಂಟ್ ಆಗ್ಬಿಟ್ಟಾರಲ್ಲ ಮೇಡಮ್ ಅವರು?
ಯಾರದು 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 ಮುದ್ದು?
ಯಾಕ್ ಮಗ್ಳೇ?
ಓ ನಮ್ಮ
ಓ, ಫೋನ್ ನೋಡ್ತಾಳ ಶಿಲ್ಪ.
ಇನ್ನು ಬಿಸಿಲಲ್ಲೆಲ್ಲ ಚೆನ್ನಾಗಿ ಒಡ್ಡಾಡಿದ್ಕೆ ಅಂತ ಅನಿಸುತ್ತೆ, ಸ್ವಲ್ಪ ತಲೆನೋವು ಬಂದುಬಿಡ್ತು. ತಲೆನೋವು ಅಂದರೆ ನಮ್ಮಮ್ಮ ಕಡ್ಡಿ ತೆಗ್ದಾಕ್ತಾರೆ, ಮಾತ್ರೆ ಗೀತ್ರೆ ನುಂಗು ಅನ್ನಲ್ಲ, ಕಡ್ಡಿ ತೆಗ್ದಾಕ್ಬಿಡ್ತಾರೆ. ಕಡ್ಡಿ ತೆಗ್ದಾಕಿದ್ರೆ ತಲೆನೋವು ಹೋಗುತ್ತೆ ಅಂತ ನಮ್ಮಂಗೆ.
ಬಾಳಣ್ಣ, ಮೀನು ಮಾಡಿದೀವಿ.
ಹ್ಞೂ, ತವಾ ಫ್ರೈಯಾ?
ಹ್ಞೂ.
ಹ್ಞೂ.
ಇನ್ನ ಬೇಯಿಸ್ತಾ ಇದ್ದೀನಿ ತವಾ ಫ್ರೈ.
ಮೇಲೆ ಪೆಪ್ಪರ್ ಹಾಕ್ಬೇಕು.
ಪೆಪ್ಪರ್ ಪೌಡರ್ ಇಲ್ಲ.
ಪೆಪ್ಪರ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಇದೇ ಘಾಟು.
ಚಿಲ್ಲಿ ಪೆಪ್ಪರ್.
ಕುಟ್ಬಿಟ್ಟು ಹಾಕ್ಲಾ?
ಹಾಂ, ಪೌಡ್ರ್ ಆಗ್ಬೇಕು, ಫುಲ್ ಪೌಡ್ರ್ ಆದರೆ ಚೆನ್ನಾಗಿರ್ತದೆ.
ಕುಟ್ಬಿಟ್ಟು ಹಾಕ್ಲಾ ಈಗ ಸ್ವಲ್ಪ? ಹ್ಞೂ
ಪೆಪ್ಪರು ಚಿಲ್ಲಿ ಪೌಡ್ರು ಲೈಟಾಗಿ ಹಾಕಿದ್ರೆ ತವಾ ಫ್ರೈಗೆ ಚೆನ್ನಾಗಿರ್ತದೆ. ಅದು ಮಸಾಲೆಗಿಂತ ಇದು ಹಿಡ್ದಿರಲ್ಲ ಸರಿಯಾಗಿ.
ಹ್ಞೂ.
ಯಾಕಣ್ಣ ನೀನು ವೀಕ್ ಆಗ್ಬಿಟ್ಟಿದ್ಯಾ?
ಯಾಕೆ ಇಷ್ಟು ಬೇಗ ವೀಕ್ ಆಗ್ಬಿಟ್ಟು ನಾನು ನನಗೆ ತಲೆಕೆಟ್ಟಂತ ಏನು ಅಂತಾನೆ ಗೊತ್ತಾಯ್ತಲ್ಲ. 3 ಕೆಜಿ ಸಣ್ಣ ಆಗಿದ್ದೀನಿ ಒಂದು ವಾರದಲ್ಲಿ, ಏನಕ್ಕೆ ಅಂತ ಗೊತ್ತಾಯ್ತಲ್ಲ.
ಹ್ಞೂ. ವಾ,
ಕೆಲಸ ಜಾಸ್ತಿ,
ಅಲ್ಲಿ ಡಾಕ್ಟ್ರ್ ಅವರೇ ಕೇಳಿ ಹೇಳ್ತಾರೆ. ಡಾಕ್ಟರ್,
ಕೆಲಸ ಜಾಸ್ತಿ ಆಯ್ತು.
ಆಯಿಲ್ ಹಾಕಮ್ಮ, ಸುಟ್ಟಾಗ್ತಾ ಇದೆಯಲ್ಲ.
ಇಲ್ಲ ಇಲ್ಲ
ಆಯಿಲ್ಲ ಆಯಿಲ್ಲ.
ಹ್ಞೂ, ಹೋಯ್ತದೆ.
ಇಲ್ಲ, ಸುಮಮ್ಮರ್ ಕೊಟ್ಕಳ್ಸಿ ಚೆನ್ನಾಗಾಯ್ತು. ಇದು ನಿಮ್ಮ ಜೊತೆ ಮಾತಾಡಿದ್ಕೆ ಹಿಂಗಾಯ್ತು.
ಹ್ಞೂ ಹ್ಞೂ.
ಘಾಟ್ ಸ್ವಲ್ಪ ಜಾಸ್ತಿ ಆಗೋಯ್ತು, ಅದಕ್ಕೆ ಒಂಚೂರು ಫ್ಯಾನ್ ಆನ್ ಮಾಡ್ಕೊಂಡಿದ್ದೀವಿ. ಒಂಚೂರು ವಾಯ್ಸು ಕೇಳಿಸಲ್ಲ ಅಂತ ಅನ್ಸುತ್ತೆ, ನಿಧಾನ ಕೇಳಿಸ್ಬೋದು. ಅಮ್ಮ ಚಿಕನ್ ಸಾಂಬಾರು ರೆಡಿ ಮಾಡಿದ್ದಾರೆ, ಅನ್ನ ಮುದ್ದೆ ಎಲ್ಲನೂ ಕೂಡ ಮಾಡಿಟ್ಟಿದ್ದಾರೆ. ಇನ್ನು ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಒಲೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡು ನನಗೆ ತುಂಬ ತಲೆನೋವು ಬಂದ್ಬಿಡ್ತು, ಅದಕ್ಕೆ ಮಲ್ಕೊಂಬಿಟ್ಟಿದೆ, ಆಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಇವರು ಪಾಪ ಡ್ರೈವ್ ಮಾಡಿ ಸುಸ್ತಾಗಿದ್ದೀನಿ ಅಂತೇಳಿ ಟಿವಿ ನೋಡ್ತಾ ಇದ್ರು, ಹಂಗಾಗಿ ತವಾ ಮೇಲೇ ಮಾಡ್ತಾ ಇದ್ದೀವಿ.
ನಾನೇ ಸುಟ್ಕೊಡ್ತೀನಿ ಬಾ ಒಲಿ.
ಯಾಕೋ ಇವತ್ತು ತಲೆನೋವೇ ಕಮ್ಮಿ ಆಗಿರಲಿಲ್ಲ ನನಗೆ, ಆ ಫ್ರೈ ಕೂಡ ಮಾಡ್ಲಿಕ್ಕೆ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಅಪ್ಪನೇ ಮಾಡ್ತಿದ್ದಾರೆ. ಈ ಫಿಶ್ ಫ್ರೈ ಎಲ್ಲ ಬೇಗ ಆಗೋಗ್ಬಿಡುತ್ತೆ, ಜಾಸ್ತಿ ಸಮಯ ಏನು ತಗೊಳ್ಳಲ್ಲ. ಚೆನ್ನಾಗಿತ್ತು ಇದೊಂಥರ, ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು, ಸ್ಪೈಸಿಯಾಗಿ ಚೆನ್ನಾಗಾಗಿತ್ತು. ಇನ್ನು ಸಾಂಬಾರು ಕೂಡ ಚೆನ್ನಾಗಾಗಿತ್ತಂತೆ. ಸಾಂಬಾರು ನಾನು ರಾತ್ರಿ ತಿಂದಿರಲಿಲ್ಲ, ತಲೆನೋವಿತ್ತಲ್ವ ನನಗೆ, ಜಾಸ್ತಿ ತಿನ್ಲಿಕ್ಕೆ ಕೂಡ ಆಗಲಿಲ್ಲ, ಟೇಸ್ಟೇ ಮಾಡಲಿಲ್ಲ ನಾನು ರಾತ್ರಿ. ಇನ್ನು ಬೆಳಗ್ಗೆ ತಿಂದಾಗ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ಈ ಚಿಕನ್ ಸಾಂಬಾರೆಲ್ಲ ಹಂಗೆ ಅಲ್ವಾ, ಮಾಡ್ದಾಗ ತಿನ್ನೋದಕ್ಕಿಂತ ಮಾರನೇ ಬೆಳಗ್ಗೆನೋ ಮಧ್ಯಾಹ್ನನೋ ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ಇನ್ನು ಬೆಳಗ್ಗೆ ಬೇಗ ಬೆಂಗಳೂರಿಗೆ ಹೊರಟ್ಬಿಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಹೋಗ್ಲಿಕ್ಕಿಂತ ಮುಂಚೆ ಸ್ವಲ್ಪ ಅಮ್ಮ ತರಕಾರಿನೆಲ್ಲ ಹಾಕಿದ್ರು, ಬೀನ್ಸ್ ಎಲ್ಲ ಹಾಕಿದ್ರು. ಹೋದ ಸಲ ಬಂದಾಗಂತೂ ಸುಮಾರು ಒಂದು 2 kg ಹತ್ತತ್ರ ಬೀನ್ಸ್ ಸಿಕ್ಕಿದ್ದು ಅಂತಲೇ ಹೇಳ್ಬೋದು. ಈ ಸಲ ಕಡಿಮೆ ಆಗಿಬಿಟ್ಟಿದ್ದು, ಅಂದರೆ ಎಲ್ಲ ಗಿಡನೂ ತೆಗೆದ್ಬಿಟ್ಟಿದ್ರು. ಹಾಗಾಗಿ ಎಷ್ಟಿದೆ ಅಷ್ಟು ಬೀನ್ಸ್ನೆಲ್ಲ ತೊಗೊಳ್ತಾ ಇದ್ದೀನಿ. ಬೀನ್ಸ್ ಜೊತೆಗೆ ಬೆಂಡೆಕಾಯಿ ಮತ್ತು ಚವಳಿಕಾಯಿ ಎಲ್ಲನೂ ಹಾಕಿದ್ರು, ಎಲ್ಲನೂ ಕೂಡ ತಗೊಂಡೆ. ಇನ್ನು ಅವರೆಕಾಯಿ ಗಿಡ ಕೂಡ ಹಾಕಿದ್ದಾರೆ, ಅದಿನ್ನೂ ಬಂದಿಲ್ಲ, ಇವಾಗ ಹೂ ಬಿಡ್ತಾ ಇದೆ. ನೀವು ಮುಂದಿನ ಸಲ ಬರೋ ಅಷ್ಟರಲ್ಲಿ ಅದು ಕೂಡ ಬಂದಿರುತ್ತೆ ಬಿಡು ಅಂತ ಹೇಳ್ತಾ ಇದ್ರು.
ನೋಡಿ, ಈಗ ಇಲ್ಲೊಂದು ಮರ ಆಯ್ತಾ, ಹಿಂಗೆ ಅಲ್ಲೊಂದು ಮರ ಹಾಕ್ಬಿಟ್ರೆ ಎಂಡಲ್ಲಿ ಒಂದು ದಾರ ಕಟ್ಕೊಂಬಿಟ್ರೆ ಉದ್ದಕ್ಕೆ ಬೆಳ್ಕಂತದೆ. ಅದ್ರೊಳಗೆ ಹಾವೆಲ್ಲ ಇರುತ್ತೆ, ಹೋಗಿ ನುಗ್ಬಿಟ್ಟು ಆಮೇಲೆ ಬೆಂಡೆಕಾಯಿ ಕಿತ್ಕೋ.
ಎಲ್ಲಿ ನೋಡಿದ್ರು ಬರೀ ಟೊಮೊಟೊ ಗಿಡನೇ ಹಾಕ್ಬಿಟ್ಟಿದೆ.
ವಾಪಸ್ ಹೋಗೋಣ ಅಂತ ಅಂದ್ಕೊಂಡು ಬಂದು ಅಲ್ಲಿ ಬ್ಯಾಂಕಲ್ಲಿ ಕೆಲಸ ಆಗದೆ ಇದ್ದಿದ್ದರಿಂದ ಒಂದಿನ ಇಲ್ಲೇ ಉಳ್ಕೊಳ್ಬೇಕಾಯಿತು. ಚೆನ್ನಾಗಿತ್ತು ಉಳ್ಕೊಂಡಿದ್ದಕ್ಕೂ ಕೂಡ. ಆರಾಮದಲ್ಲಿ ಖುಷಿಯಾಗಿ ಒಂದಿನ ಸಮಯ ಕಳೆದು ಇವಾಗ ಬೆಳಗ್ಗೆ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇವತ್ತಿಂದು ಊರಿನ ವ್ಲಾಗ್ ಆಗಿತ್ತು ಒಂಥರ. ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ, ಆಯಿತಾ? ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.